ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Intermittent fasting ಅಂದ್ರೆ ಏನು? ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಇದು. ಆನ್ಲೈನಲ್ಲಿ ಅವರು ಇವರು ಎಲ್ಲ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೆ ಇದ್ದಾರೆ. ಸಿಕ್ಕಾಪಟ್ಟೆ ಮಾಹಿತಿ ಕೊಡ್ತಾ ಇದ್ದಾರೆ. ಜನ ಸಿಕ್ಕಾಪಟ್ಟೆ ಫಾಲೋ ಕೂಡ ಮಾಡ್ತಾ ಇದ್ದಾರೆ. ತುಂಬ ಜನರಿಗೆ ಅದರಿಂದ ಪಾಸಿಟಿವ್ ರಿಸಲ್ಟ್ ಕೂಡ ಸಿಕ್ಕಿದೆ. ತುಂಬ ಒಳ್ಳೇದು ಕೂಡ ಆಗಿದೆ. ಹಾಗಂತ ಎಲ್ರಿಗೂ ಇದು ಅನ್ವಯ ಆಗುತ್ತಾ? ಎಲ್ಲರೂ ಇದನ್ನು ಮಾಡಬೇಕಾ? ಇದರ ಲಾಭಗಳೇನು? ಹೇಗೆ ಮಾಡೋದು? Intermittent fasting ಅಂದ್ರೇನು? ಮಾಮೂಲಿ ಫಾಸ್ಟಿಂಗಿಗೂ ಇದಕ್ಕೂ ಏನು ವ್ಯತ್ಯಾಸ? ಅವಲಕ್ಕಿ ಹಣ್ಣೆಲ್ಲ ತಿನ್ಬೋದಾ ಮಧ್ಯದಲ್ಲಿ Fasting ಟೈಮ್ನಲ್ಲಿ? ಹೆಂಗೆ ವರ್ಕ್ ಆಗುತ್ತೆ ಇದು? ಜೊತೆಗೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನು Intermittent Fasting ಮಾಡಿದಾಗ ಏನಾಯಿತು, ನಾನು ಅದನ್ನು ಈಗ ಮಾಡ್ತಾ ಇದ್ದೀನಾ ಇಲ್ವಾ, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ Intermittent Fasting ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ, ಕಡೆಗೆ ನನ್ನ ಎಕ್ಸ್ಪೀರಿಯನ್ಸನ್ನು, ಜೊತೆಗೆ ಮಾಡಬೇಕು ಅಂತ ಹೊರಡೋರು ಏನು ಮಾಡಿಕೊಂಡು ಏನು ಮುನ್ನೆಚ್ಚರಿಕೆ ತಗೊಂಡು ಹೊರಡಬೇಕು ಅದೆಲ್ಲವನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ಕಡೆ ತನಕ ಈ ವರದಿಯನ್ನು ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ರಿಗೂ ಉಪವಾಸ ಅಂದರೆ ಗೊತ್ತು. ಕೆಲವರು ದೇವರ ಹೆಸರಲ್ಲಿ, ಏಕಾದಶಿ ಹೆಸರಲ್ಲಿ, ರಂಜಾನ್ ಹೆಸರಲ್ಲಿ, ಈ ರೀತಿ ಬೇರೆ ಬೇರೆ ಧರ್ಮದಲ್ಲಿ, ಬೇರೆ ಬೇರೆ ಸಂಪ್ರದಾಯಗಳಲ್ಲಿ, ಬೇರೆ ಬೇರೆ ಕಾರಣಕ್ಕೆ, ಬೇರೆ ಬೇರೆ ಟೈಮ್ನಲ್ಲಿ ಉಪವಾಸ ಮಾಡೋದು, ಒಂದು ಹೊತ್ತು ಬಿಡೋದು ಅಥವಾ ಎರಡು ಹೊತ್ತು ಉಪವಾಸ ಮಾಡೋದು, ಅಥವಾ ಕೆಲ ದಿನಗಳ ಕಾಲ ಬರೀ ಲಿಕ್ವಿಡಲ್ಲಿ ಇರ್ತೀನಿ ಅಂತ ಹೇಳೋದು, ನಾನಾ ಟೈಪ್ನ ಉಪವಾಸಗಳನ್ನು ನೀವು ನೋಡಿರ್ಬೋದು, ಮಾಡಿರ್ಬೋದು. ಆದರೆ ಉಪವಾಸ ಟೈಮ್ನಲ್ಲಿ ಸ್ನೇಹಿತರೆ, ಮೈಂಡಲ್ಲಿ ಇಟ್ಕೊಳ್ಳಿ, ಹಾಲು ಹಣ್ಣು ಸೇವನೆ ಮಾಡಿದ್ರೆ, ಏನು ಸ್ವಲ್ಪ ಜನ ಅವಲಕ್ಕಿ ಉಪ್ಪಿಟ್ಟು ಅಂತೆಲ್ಲ ತಿಂದರೆ ಅದು ಉಪವಾಸ ಅಂತ ಕರೆಸ್ಕೊಳ್ಳೋದಿಲ್ಲ, ಅದು ಉಪವಾಸ ಆಗೋದಿಲ್ಲ. ನನ್ನ ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ನಮ್ಮ ಕೊಲೀಗ್ ಅವರು, ಇವತ್ತು ರಾತ್ರಿ ಊಟ ಮಾಡೋದಿಲ್ಲ ನಾನು, ಇನ್ನು ನಾಳೆನೇ ಸರಿ ಅಂದರು. ಹೌದಾ, ಗ್ರೇಟ್, ಸುಮಾರು ಟೈಮ್ ಆಯಿತು ರಾತ್ರಿ ಊಟ ಇಲ್ಲದೆ, ಮತ್ತು ರಾತ್ರಿ ಏನು ಹಸುವಾಗಲ್ವಾ? ಇಲ್ಲ, ಚಪಾತಿ ತಿಂತೀನಿ. ಅದು ಊಟ ಅಲ್ವಾ ಸ್ವಾಮಿ? ಇಲ್ಲ, ಅನ್ನ ತಿನ್ನಲ್ಲ. ಅದು ಉಪವಾಸ ಅಂತ ಕರೆಸ್ಕೊಳ್ಳಲ್ಲ. ಉಪವಾಸಕ್ಕೆ ಅದರದ್ದೇ ಆದ ಮೆಥಡ್ ಇದೆ. Intermittent Fasting ಕೂಡ ಒಂದು ಮೆಥಡಾಲಜಿಯನ್ನು ಹೊಂದಿದೆ. 24 ಗಂಟೆ ಮಾಡೋರಿದ್ದಾರೆ, ಹಾಫ್ ಡೇ ಮಾಡೋರಿದ್ದಾರೆ, ಅಥವಾ ಶಾರ್ಟ್ ಡ್ಯೂರೇಷನ್ಗೂ ಉಪವಾಸ ಮಾಡೋರಿದ್ದಾರೆ. ಆದರೆ ಆ ಟೈಮ್ನಲ್ಲಿ ಅವರು ಯಾವುದೇ ರೀತಿಯ ಕ್ಯಾಲೋರೀಸನ್ನು ಸೇವನೆ ಮಾಡೋದಿಲ್ಲ. ಕ್ಯಾಲೋರಿ ಕಾಂಟ್ರಿಬ್ಯೂಷನ್ ಮಾಡುವಂಥ ಯಾವುದೇ ಫುಡ್ಡನ್ನು ಅವರು ಸೇವನೆ ಮಾಡೋದಿಲ್ಲ. Intermittent Fasting ಹೇಗೆ ವರ್ಕ್ ಆಗುತ್ತೆ ಅಂದರೆ, ಇದು Fasting ಮತ್ತು ಈಟಿಂಗ್ ಅಂದರೆ ಉಪವಾಸ ಮತ್ತು ಆಹಾರ ಸೇವನೆ ನಡುವೆ ಲಿಂಕ್ ಕ್ರಿಯೇಟ್ ಮಾಡೋ ಸಿಸ್ಟಮ್, ಅಥವಾ ಎರಡನ್ನ ಕೂಡ ನೀಟ್ಲಿ ಟೈಮ್ ನಡುವೆ ಡಿವೈಡ್ ಮಾಡಿ ಫಾಲೋ ಮಾಡೋ ಸಿಸ್ಟಮ್. ಇದರಲ್ಲಿ ಇಂತಿಷ್ಟು ಟೈಮ್ನಲ್ಲಿ ಆಹಾರ ಸೇವನೆ ಮಾಡಬೇಕು, ದಿನದ ಇಂತಿಷ್ಟು ಟೈಮಲ್ಲಿ ತಿನ್ಬೋದು. ಆಮೇಲೆ ಇದಿಷ್ಟು ಟೈಮ್ ಏನು ತಿನ್ನೋ ಹಾಗಿಲ್ಲ, ವಾಟರ್ ಕುಡಿಬೋದು ಅಷ್ಟೇ, ಅಥವಾ ಬ್ಲ್ಯಾಕ್ ಕಾಫಿ ಕುಡಿಬೋದು. ಆ ರೀತಿ ಯಾವುದೇ ಕ್ಯಾಲೋರಿ ಕಾಂಟ್ರಿಬ್ಯೂಷನ್ ಮಾಡುವ, ಕ್ಯಾಲೋರಿ ದೇಹಕ್ಕೆ ಕೊಡುವ ಯಾವುದೇ ಆಹಾರವನ್ನು ಆ ಈಟಿಂಗ್ ವಿಂಡೋದಲ್ಲಿ ಮಾತ್ರ ತಿನ್ನಬೇಕು, Fasting ವಿಂಡೋದಲ್ಲಿ ತಿನ್ನೋ ಹಾಗಿಲ್ಲ. ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮೆಥಡ್. ಈ ಉಪವಾಸದ ಮೆಥಡ್ ಇದೆಯಲ್ಲ, ಇಂಟರ್ನೆಟ್ನಲ್ಲಿ ಬಹಳ ಫೇಮಸ್, ಈಗ ತುಂಬ ಟ್ರೆಂಡಿಂಗ್ನಲ್ಲಿದೆ. ಈ ಉಪವಾಸವನ್ನು ಆರೋಗ್ಯದ ಬಗ್ಗೆ ಕಾಳಜಿ ಇರೋರು, ತೂಕ ಕಮ್ಮಿ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋರು, ಫಾಲೋ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ ಈ Intermittent Fasting ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಏನಿದು Intermittent Fasting? ಮೊದಲೇ ಹೇಳಿದ ಹಾಗೆ ಆಹಾರ ಸೇವನೆ ಹಾಗೂ ಉಪವಾಸದ ನಡುವೆ ಲಿಂಕ್ ಕ್ರಿಯೇಟ್ ಮಾಡೋದೇ ಈ ಮಧ್ಯಂತರ ಉಪವಾಸ. ಇಲ್ಲಿ ನಾವೇನು ತಿಂತೀವಿ ಅನ್ನೋದಕ್ಕಿಂತ ಯಾವಾಗ ತಿಂತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಈ ಉಪವಾಸ ಮಾಡ್ತೀನಿ ಅಂದರೆ ನೀವು ನಿರ್ದಿಷ್ಟ ಟೈಮಲ್ಲಿ ಮಾತ್ರ ಆಹಾರ ಸೇವಿಸಬೇಕು. ಪ್ರತಿದಿನ ನಿರ್ದಿಷ್ಟ ಟೈಮಲ್ಲಿ ಆಹಾರ ಸೇವಿಸಿ ಉಳಿದ ಟೈಮ್ ಉಪವಾಸ ಮಾಡೋದ್ರಿಂದ Health ಗೆ ತುಂಬ ಬೆನಿಫಿಟ್ಸ್ ಸಿಗುತ್ತೆ ಅಂತ ತಜ್ಞರು ಹೇಳಿದ್ದಾರೆ. ಈ ಹಿಂದೆ ಅಂದರೆ ಇಂಟರ್ನೆಟ್ ಬರೋಕ್ಕೂ ಮುನ್ನ ಹೆಲ್ದಿ ತೂಕವನ್ನು ಮೇಂಟೈನ್ ಮಾಡೋದು ಅಷ್ಟೊಂದು ಪ್ರಾಬ್ಲಮ್ ಆಗಿರಲಿಲ್ಲ. ಯಾಕಂದರೆ ಆವಾಗ ಜನ ತಿಂದಿದ್ದನ್ನು ಚೆನ್ನಾಗಿ ಕರಗಿಸ್ತಾ ಇದ್ರು, ಕೆಲಸ ಮಾಡ್ತಾಯಿದ್ರು. ಕಂಪ್ಯೂಟರ್ಗಳಿರಲಿಲ್ಲ, OTT ಇರಲಿಲ್ಲ, TV ಕೂಡ ಎಷ್ಟೋ ಜನರ ಮನೇಲಿ ಇರಲಿಲ್ಲ, ಕರೆಂಟೇ ಇರಲಿಲ್ಲ. ಇದ್ರೂ ಕೂಡ 8-9 ಗಂಟೆಗೆಲ್ಲ ಮುಗಿದೋಗ್ತಿತ್ತು, ಮಲ್ಕೊಂಡ್ಬಿಡ್ತಾಯಿದ್ರು. ಸೊ ಬೇಗ ಮಲಗ್ತಾಯಿದ್ರು, ಟೈಮಿಗೆ ಕರೆಕ್ಟಾಗಿ ಏಳ್ತಾಯಿದ್ರು, ಬೆಳಗ್ಗೆ ಬೇಗ ಕೆಲಸ ಮಾಡ್ತಾಯಿದ್ರು, ಮಕ್ಕಳು ಹೊರಗೆ ಆಡ್ತಾಯಿದ್ರು ವಿಡಿಯೋ ಗೇಮ್ ಮುಂದೆ ಕೂರೋದಕ್ಕಿಂತ. ಹೀಗಾಗಿ ಮಕ್ಕಳಿಂದ ವಯಸ್ಸಾದವ್ರ ತನಕ ಎಲ್ಲರ ಆರೋಗ್ಯ ಫಿಸಿಕಲಿ ಫಿಟ್ ಇರ್ತಾಯಿದ್ರು. ಅವ್ರಿಗೆ ಓವರ್ ವೆಯ್ಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಅಂಡರ್ ವೆಯ್ಟ್ ಇದ್ದಿರ್ಬೋದು, ಆದರೆ ಓವರ್ ವೆಯ್ಟ್ ತುಂಬ ಅಪರೂಪದ ಸನ್ನಿವೇಶಗಳಾಗಿರ್ತಾ ಇದ್ವು. ಆದರೆ ಈಗ ಜನರ ರುಟೀನ್ ಫುಲ್ ಚೇಂಜ್ ಆಗಿ ಹೋಗಿದೆ. ರಾತ್ರಿ 1-2 ಗಂಟೆ ತನಕ ಅವರ ಬ್ರೈನ್ ಆಟೋಮೆಟಿಕಲಿ ಇನ್ನು ಕೆಲಸ ಮಾಡೋಕ್ಕಾಗಲ್ಲ ಅಂಥೇಳಿ ಬ್ಯಾಟ್ರಿ ಲೋ ಆದಾಗ ಶಟ್ ಡೌನ್ ಆಗುತ್ತಲ್ಲ, ಹಂಗಾಗಬೇಕು. ಅಲ್ಲಿ ತನಕ ಮುಖದ ಮೇಲೆ ಮೊಬೈಲ್ ಹಿಡ್ಕೊಂಡು ಮಲ್ಕೊಂಡಿರ್ತಾರೆ. ಮಕ್ಕಳ ಕೈಯಲ್ಲೂ ಕೂಡ ಮೊಬೈಲ್ ಇರುತ್ತೆ, ವಯಸ್ಸಾದವ್ರ ಕೈಯಲ್ಲೂ ಕೂಡ ಮೊಬೈಲ್ ಇರುತ್ತೆ. ಇದರಿಂದ ಜನರು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದೇ ದೊಡ್ಡ ಚಾಲೆಂಜ್ ಆಗಿ ಹೋಗಿದೆ. ಅವರಾಗೆ ತಮ್ಮ ಕೆಟ್ಟ ಮ್ಯಾನೇಜ್ಮೆಂಟ್ನಿಂದಲೇ Health ಹಾಳು ಮಾಡ್ಕೊಳ್ತಿದ್ದಾರೆ ಅಂತ ಜಾನ್ ಹಾಪ್ಕಿನ್ಸ್ ಯೂನಿವರ್ಸಿಟಿಯ ನ್ಯೂರೋ ಸೈಂಟಿಸ್ಟ್ ಮಾರ್ಕ್ ಮ್ಯಾಟ್ಸನ್ ಹೇಳಿಕೆ ಕೊಟ್ಟಿದ್ದಾರೆ. ನಿಜ ಇದು. ಇಂಥ ಟೈಮ್ನಲ್ಲಿ ಏನಾಗುತ್ತೆ, ಸುಲಭ ದಾರಿ ಏನಾದರೂ ಇದೆಯಾ Health ಮೇಂಟೈನ್ ಮಾಡೋಕ್ಕೆ, ವೆಯ್ಟ್ ಲೂಸ್ ಮಾಡೋಕ್ಕೆ ಅಂತ ತುಂಬ ಜನ ಥಿಂಕ್ ಮಾಡ್ತಿರ್ತಾರೆ. ಹಾಗಾಗಿ ಈ Intermittent Fasting ಇದೆಯಲ್ಲ, ಬಹಳ ಬಹಳ ಟ್ರೆಂಡಿಂಗ್ನಲ್ಲಿದೆ. ಸುಲಭ ದಾರಿ ಅಂತ ಹೇಳಿ ತುಂಬ ಜನ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. ವೆಯ್ಟ್ ರಿಡ್ಯೂಸ್ ಮಾಡ್ಬೋದು, ಫ್ಯಾಟ್ ಬರ್ನ್ ಮಾಡ್ಬೋದು, ಜಾಸ್ತಿ ಎಫರ್ಟ್ ಕೂಡ ಹಾಕಬೇಕಾಗಿಲ್ಲ, ತಿನ್ನೋದು ಸ್ವಲ್ಪ ನಿಲ್ಲಿಸಿದ್ರೆ ಆಯಿತು, ಒಂದು ಮೀಲನ್ನು ಸ್ಕಿಪ್ ಮಾಡಿದ್ರೆ ಆಯಿತು ಅಂತ ಕ್ರೇಜಿಯಾಗಿ ಜನ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. ಕ್ಯಾಲೋರಿ ರೆಸ್ಟ್ರಿಕ್ಟೆಡ್ Diet ಮತ್ತು Intermittent Fasting ಆಲ್ಮೋಸ್ಟ್ ಸೇಮ್ ಎಫೆಕ್ಟೇ ಕೊಡುತ್ತೆ ಅಂತ ಹೇಳಲಾಗ್ತಿದೆ. ನಿಮಗೆ ನಾರ್ಮಲ್ ಡಯಟ್ನಲ್ಲಿ ಏನಾಗುತ್ತೆ, ತುಂಬ ಜನ Weight Loss ಮಾಡೋಕ್ಕೆ ಡಯಟನ್ನು ಫಾಲೋ ಮಾಡ್ತಾರೆ. ದಿನಕ್ಕಿಂತಿಷ್ಟು ಪ್ರೋಟೀನ್, ಕ್ಯಾಲೋರಿ ತಿನ್ನಬೇಕು, ನಾನು ಚೂರು ಸ್ವೀಟ್ ಮುಟ್ಟಲ್ಲ, ಕೇಕ್ ಮುಟ್ಟಲ್ಲ, ಪಿಜ್ಜಾ ಮುಟ್ಟಲ್ಲ, ಆಯಿಲಿ ಐಟಮ್ ಮುಟ್ಟಲ್ಲ, ಫ್ರೈಡ್ ಮುಟ್ಟಲ್ಲ, ಯಾವುದೂ ಮುಟ್ಟೋದೇ ಇಲ್ಲ, ಅನ್ನ ಹಾಗೂ ಇತರ ಫುಡ್ಗಳನ್ನು ತಿನ್ನಬಾರ್ದು, ಬರೀ ಪ್ಲೇನ್ ಸೊಪ್ಪು, ತರಕಾರಿ, ಫೈಬರ್ ಮಾತ್ರ ಸೇವಿಸಬೇಕು, ಕಾರ್ಬ್ ತುಂಬ ಕಮ್ಮಿ ತಿನ್ನಬೇಕು ಅಂತೆಲ್ಲ ಕೆಲವರು ಫಾಲೋ ಮಾಡ್ತಿರ್ತಾರೆ. ಆದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನಲ್ಲಿ ಅಂಥ ರೆಸ್ಟ್ರಿಕ್ಷನ್ಸ್ ಎಲ್ಲ ಇರಲ್ಲ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ನಿಮ್ಮ ರೆಗ್ಯುಲರ್, ನಿಮ್ಮ ಡೇ ಟು ಡೇ ಆಹಾರ ಏನಿರುತ್ತೆ, ಹಂಗಂದ್ರೆ ಜಂಕ್ ಅಂತಲ್ಲ, ನಿಮ್ಮ ಚಿಕ್ಕ ವಯಸ್ಸಿಂದ ಏನು ನಿಮ್ಮ ಮನೇಲಿ ಅಡುಗೆ ಮಾಡ್ತಾರೆ ಆ ಆಹಾರವನ್ನೇ ನೀವು ಸೇವನೆ ಮಾಡಿ. Fasting ವಿಂಡೋ ಶುರುವಾದ ಮೇಲೆ ಅದರ ದಿನದಲ್ಲಿ ಟೈಮನ್ನು ಡಿವೈಡ್ ಮಾಡಲಾಗಿರುತ್ತೆ, ಈಟಿಂಗ್ ವಿಂಡೋ, Fasting ವಿಂಡೋ ಅಂತ. Fasting ವಿಂಡೋದಲ್ಲಿ ಕಂಪ್ಲೀಟ್ ಉಪವಾಸ ಮಾಡೋದು, ಏನೂ ಕೂಡ ತಿನ್ನದೆ, ಕ್ಯಾಲೋರಿಯನ್ನು ಬಾಡಿಗೆ ಕೊಡದೆ ಅದು ಉಪವಾಸ ಮಾಡೋದು. ಇದರಿಂದ ಕ್ಯಾಲೋರಿ ರಿಸ್ಟ್ರಿಕ್ಷನ್ Diet ನಷ್ಟೇ ಉತ್ತಮ ಫಲಿತಾಂಶ ಸಿಗುತ್ತೆ. ಈಸಿ ಟು ಮ್ಯಾನೇಜ್ ಅನ್ನೋ ಕಾರಣದಿಂದಾಗಿ ತುಂಬ ಜನ ಇದನ್ನು ಫಾಲೋ ಮಾಡ್ತಾ ಇದ್ದಾರೆ. Intermittent Fasting ಹೇಗೆ ವರ್ಕ್ ಆಗುತ್ತೆ? Intermittent Fasting ಒಂದೇ ರೀತಿ ಇರುತ್ತೆ ಎಲ್ಲರಿಗೂ ಅಂತಲ್ಲ. ಇದು ಯಾವ ರೀತಿ ನೀವು ಈಟಿಂಗ್ ಮತ್ತು ಫೀಡಿಂಗ್ ವಿಂಡೋವನ್ನು ಚೂಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. 16:8 ಅಂದರೆ ದಿನದ 8 ಗಂಟೆ ಅವಧಿಯಲ್ಲಿ, 24 ಗಂಟೆಯಲ್ಲಿ 8 ಗಂಟೆ ವಿಂಡೋದಲ್ಲಿ, ಈಟಿಂಗ್ ವಿಂಡೋದಲ್ಲಿ ಅಥವಾ ಫೀಡಿಂಗ್ ವಿಂಡೋದಲ್ಲಿ ತಿಂತೀನಿ ನಾನು, ಆಹಾರವನ್ನು ಸೇವಿಸ್ತೀನಿ, ಆಮೇಲೆ ಉಳಿದ 16 ಗಂಟೆ ಉಪವಾಸ ಮಾಡ್ತೀನಿ ಅನ್ನೋದು. ಅದು 16:8 ರೇಷಿಯೋ. ಈಟಿಂಗ್ ವಿಂಡೋ 8 ಗಂಟೆ ಅಂದರೆ ಕಂಟಿನ್ಯೂಸ್ 8 ಅವರ್ಸ್ ತಿಂತಾನೆ ಇರ್ತೀನಿ ಅಂತಲ್ಲ, ಹಸುವನ್ನು ನಿವಾರಿಸುವಷ್ಟು ಮಾತ್ರ ಆಹಾರವನ್ನು ಸೇವನೆ ಮಾಡೋದು ಆ 8 ಗಂಟೆಗಳ ಅವಧಿಯಲ್ಲಿ. ತುರುಕ್ತಾನೆ ಇರೋದಲ್ಲ, ದಿನ ಇಡೀ ತಿನ್ನೋದನ್ನು 8 ಗಂಟೆಯಲ್ಲಿ ತುರುಕಿಬಿಟ್ರೆ ಆಗೋದಿಲ್ಲ. ಆ 8 ಗಂಟೆಗಳ ಅವಧಿಯಲ್ಲಿ ಈಟಿಂಗ್ ವಿಂಡೋದಲ್ಲಿ ನಿಮಗೆ ಹಸಿವಾದಾಗ ನೀವು ಆ ಹಸಿವನ್ನು ನಿವಾರಿಸ್ಕೋಬೋದು ಅಷ್ಟೇ. ಯೂಶ್ವಲ್ ಏನು ಹೇಳ್ತಾರೆ, ಹೊಟ್ಟೆ 100% ತುಂಬಬಾರ್ದು, 70-80% ಅಷ್ಟೇ ಫೀಡ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಆ ಮೆಥಡನ್ನು ಫಾಲೋ ಮಾಡಿದ್ರೆ ಆಯಿತು. ಅದಾದಮೇಲೆ 16 ಗಂಟೆ ಇದೆಯಲ್ಲ, ಕಂಪ್ಲೀಟಾಗಿ ಏನಂದರೆ ಏನೂ ತಿನ್ನೋ ಹಾಗಿಲ್ಲ. ನೀರು ಕುಡಿಬೋದು, ಬ್ಲ್ಯಾಕ್ ಕಾಫಿ ಕುಡಿಬೋದು ಅಥವಾ ಬ್ಲ್ಯಾಕ್ ಟೀ ಕುಡಿಬೋದು. ಕ್ಯಾಲೋರಿಗೆ ಕಾಂಟ್ರಿಬ್ಯೂಟ್ ಮಾಡೋ ಯಾವುದನ್ನು ಕೂಡ ಸೇವಿಸುವ ಹಾಗಿಲ್ಲ. ಇದು 16:8 ರೇಷಿಯೋದ Intermittent Fasting. ಕೆಲವರು ಇದನ್ನು 12-12 ಮಾಡ್ತಾರೆ. 12 ಗಂಟೆ ಈಟಿಂಗ್ ಫೀಡಿಂಗ್ ವಿಂಡೋ, 12 ಗಂಟೆ Fasting ವಿಂಡೋ. ಇನ್ನು ಕೆಲವರು 10-14 ಕೂಡ ಮಾಡ್ತಾರೆ. ಅವರವರಿಗೆ ಸರಿ ಹೊಂದೋ ರೀತಿಯಲ್ಲಿ ಟೈಮ್ ನೋಡ್ಕೊಂಡು ಮಾಡ್ತಾರೆ. ಕೆಲವರು ವಾರದ 5 ದಿನ ನಾರ್ಮಲ್ ಆಗಿ ಊಟ ಮಾಡ್ತಾರೆ, 2 ದಿನ ಮಾತ್ರ ವೀಕ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗನ್ನು ಮಾಡ್ತಾರೆ. ಆ ರೀತಿ ಕೂಡ ಮಾಡ್ಬೋದು. ಕೆಲವರು ವಾರದಲ್ಲಿ ಒಂದು ದಿನ ಮಾತ್ರ 24 ಅವರ್ಸ್ ನಾನು ಕಂಪ್ಲೀಟ್ Fasting ಮಾಡ್ತೀನಿ ಅಂತ ಹೇಳಿ ಅದನ್ನು ಕೂಡ ಮಾಡೋರಿದ್ದಾರೆ. ಕೆಲವರು ತಿಂಗಳಿಗೆ ಒಂದು ಸಲ ಮಾಡ್ತೀನಿ ನಾನು ಸಾಕು ಅಂತ ಹೇಳಿ ತಿಂಗಳಲ್ಲಿ ಒಂದಿನ ಮಾತ್ರ Intermittent Fasting ಈ ರೀತಿ ಮಾಡೋರು ಕೂಡ ಇದ್ದಾರೆ. ಆ ಒಂದಿನ ಅವರು ಕಂಪ್ಲೀಟ್ ಆಗಿ ವಾಟರ್ನಲ್ಲೇ ಮಾತ್ರ ಇರ್ತಾರೆ. ಇನ್ನು ಕೆಲವರು ತಿಂಗಳಲ್ಲಿ ಒಂದ್ಸಲಿ 2 ದಿನದ ತನಕ ನಾನು 48 ಅವರ್ಸ್ ಕಂಪ್ಲೀಟ್ ಉಪವಾಸ ಮಾಡ್ತೀನಿ ಅಂತ ಹೇಳೋ ಜನ ಕೂಡ ಇದ್ದಾರೆ. ಆ ರೀತಿಯೆಲ್ಲ ಬೇರೆ ಬೇರೆ ರೀತಿಯ ಮೆಥಡ್ಸನ್ನು ಬೇರೆ ಬೇರೆಯವರು ಫಾಲೋ ಮಾಡ್ತಾರೆ. Intermittent Fasting ಯಾಕೆ ಮಾಡ್ತಾರೆ ಸ್ನೇಹಿತರೆ? ನಾವು ತಿನ್ನೋ ಆಹಾರದಲ್ಲಿರೋ ಗ್ಲೂಕೋಸನ್ನು ದೇಹ ಎನರ್ಜಿ ರೂಪದಲ್ಲಿ ಯೂಸ್ ಮಾಡುತ್ತೆ. ಅದು ಜಾಸ್ತಿ ಆದರೆ ದೇಹದಲ್ಲಿ ಗ್ಲೈಕೋಜನ್ ಹಾಗೂ ಫ್ಯಾಟ್ ರೂಪದಲ್ಲಿ ಸ್ಟೋರ್ ಆಗುತ್ತೆ. ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತೀನಿ, ಹೆಚ್ಚಿನ ಕ್ಯಾಲೋರಿನ ಬರ್ನ್ ಮಾಡ್ತೀನಿ, ಆ ಮೂಲಕ ಫ್ಯಾಟ್ ಕೂಡ ಸ್ಟೋರ್ ಆಗೋಕ್ಕೆ ನಾನು ಬಿಡಲ್ಲ, ಇರೋ ಫ್ಯಾಟ್ ಸ್ಟೋರೇಜನ್ನು ಕೂಡ ನಾನು ಆಕ್ಟಿವಿಟಿಯಿಂದ ಕರಗಿಸ್ತಾ ಇದ್ದೀನಿ ಅಂದರೆ ಫೈನ್. ಇಲ್ಲ ಅಂತ ಹೇಳಿದ್ರೆ ಫ್ಯಾಟ್ ಹಾಗೆ ಸ್ಟೋರ್ ಆಗಿ ಆಗಿ ಬೊಜ್ಜು ಬರುತ್ತೆ. Fasting ಮಾಡಿದಾಗ ನಮ್ಮ ದೇಹಕ್ಕೆ ಗ್ಲೂಕೋಸ್ ಸಿಗಲ್ಲ. ಆಗ ದೇಹ ಈಗಾಗಲೇ ಸ್ಟೋರ್ ಆಗಿರೋ ಫ್ಯಾಟ್ ರಿಸರ್ವನ್ನು ಕರಗಿಸೋಕೆ ಶುರು ಮಾಡುತ್ತೆ. ಫ್ಯಾಟನ್ನು ಕರಗಿಸಿ ಅದನ್ನು ಎನರ್ಜಿಯಾಗಿ ಬಳಸೋಕೆ ಶುರು ಮಾಡುತ್ತೆ. ಆಗ ಆಟೋಮೆಟಿಕ್ ಆಗಿ ನಿಮ್ಮ ಫ್ಯಾಟ್ ಸ್ಟೋರೇಜ್ ಕಮ್ಮಿಯಾಗಿ ತೂಕ ಇಳಿಯೋಕೆ Fasting ಹೆಲ್ಪ್ ಮಾಡುತ್ತೆ. ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ನಿಮ್ಮಿಂದ ದೂರ ಆಗುತ್ತೆ. ಹಾಗೆ ಬ್ಲಡ್ ಶುಗರ್ ಕಂಟ್ರೋಲ್ನಲ್ಲಿರುತ್ತೆ. ಹೇಗೆ ಅಂದರೆ ಗ್ಲೂಕೋಸನ್ನು ಸೆಲ್ ಒಳಗೆ ತೆಗೆದುಕೊಳ್ಳೋಕೆ ಇನ್ಸುಲಿನ್ ಬೇಕು.
ರಕ್ತದಲ್ಲಿ ಗ್ಲೂಕೋಸ್ ಲೆವೆಲನ್ನು ಮ್ಯಾಚ್ ಮಾಡೋಕೆ ಇನ್ಸುಲಿನ್ ಲೆವೆಲ್ ರೆಗ್ಯುಲೇಟ್ ಆಗ್ತಾ ಇರುತ್ತೆ. ನಾವು ಆಹಾರ ಸೇವನೆ ಮಾಡಿದಾಗ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗುತ್ತೆ, ಹಾಗೆ ಮಾಡದೇ ಇದ್ದಾಗ ಕಮ್ಮಿ ಆಗುತ್ತೆ. ಯಾಕಂದರೆ ನಾವು ಊಟ ಮಾಡಿದಾಗ ಇನ್ಸುಲಿನ್ ರಿಲೀಸ್ ಆಗುತ್ತೆ. ಸೊ ನಾವು ಇಡೀ ದಿನ ಆಹಾರ ಸೇವಿಸ್ತಾನೇ ಇದ್ದರೆ ಇನ್ಸುಲಿನ್ ಅಮೌಂಟ್ ಹೈ ಲೆವೆಲ್ನಲ್ಲಿರುತ್ತೆ. ನಿರಂತರವಾಗಿ ಇನ್ಸುಲಿನ್ ಲೆವೆಲ್ ಸ್ಪೈಕ್ ಆಗ್ತಾನೆ ಇರೋದು ಇನ್ಸುಲಿನ್ ಸೆನ್ಸಿಟಿವಿಟಿಗೆ ಕಾರಣ ಆಗಬಹುದು. ಸೊ ಇದರಿಂದ ಡಯಾಬಿಟೀಸ್ 1 ಮತ್ತು ಟೈಪ್ 2 ಡಯಾಬಿಟೀಸ್ ಕೂಡ ಬರೋ ಸಾಧ್ಯತೆ ಇರುತ್ತೆ. ಸೊ Fasting ಇನ್ಸುಲಿನ್ ಲೆವೆಲನ್ನು ಕಮ್ಮಿ ಮಾಡುತ್ತೆ, ಡಯಾಬಿಟೀಸ್ಗೆ ಹೆದರೋ ಅವಶ್ಯಕತೆ ಇರುವುದಿಲ್ಲ. ಹಾಗೆ ಫಾಸ್ಟಿಂಗ್ನಿಂದ ಫ್ಯಾಟ್ ಕೀಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಕೀಟೋನ್ ಕೂಡ Fasting ಟೈಮ್ನಲ್ಲಿ ಎನರ್ಜಿ ಸೋರ್ಸ್ ಆಗಿ ಬಾಡಿಗೆ ಬಳಕೆಯಾಗುತ್ತೆ ಕ್ಯಾಲೋರಿ ಬದಲಿಗೆ. ಹಾಗೆ ನೀವು ಕರೆಕ್ಟ್ ಟೈಮ್ಗೆ ಆಹಾರ ಸೇವಿಸೋದು, ಬಾಕಿ ಟೈಮ್ನಲ್ಲಿ ಉಪವಾಸ ಮಾಡೋದ್ರಿಂದ ಫ್ಯಾಟ್ ಕರಗಿ Weight Loss ಆಗುತ್ತೆ. ಅಲ್ಲದೆ ಜೀರ್ಣಕ್ರಿಯೆಗೆ ವಿಶ್ರಾಂತಿ ಸಿಗೋದ್ರಿಂದ ಅದರ ಸೆಲ್ಗಳು ಮತ್ತಷ್ಟು ಸ್ಟ್ರಾಂಗ್ ಆಗ್ತವೆ. ಉಪವಾಸದ ಟೈಮ್ನಲ್ಲಿ ನೀರು ಜಾಸ್ತಿ ಕುಡಿಯೋದ್ರಿಂದ ದೇಹ ಹೈಡ್ರೇಟ್ ಆಗಿರುತ್ತೆ, ದೇಹದ ಇತರ ಕೆಲಸಗಳು ಸ್ಮೂತ್ ಆಗಿ ಫಂಕ್ಷನಿಂಗ್ ಆಗುತ್ತೆ. ಉಪವಾಸ ಮೆದುಳಿನ Health ಮೇಲೂ ಕೂಡ ಪಾಸಿಟಿವ್ ಪರಿಣಾಮ ಬೀರುತ್ತೆ. ಮೆದುಳಿನಲ್ಲಿ ಹೊಸ ನರಕೋಶಗಳ ಬೆಳವಣಿಗೆಗೆ, ರೀಜನರೇಷನ್ಗೆ Fasting ಹೆಲ್ಪ್ ಮಾಡುತ್ತೆ. ಇದರಿಂದ ಮೆದುಳು ಇನ್ನಷ್ಟು ಆಕ್ಟಿವ್ ಆಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಲಿವರ್ ಫ್ಯಾಟ್ ಕಂಟ್ರೋಲ್ನಲ್ಲಿರುತ್ತೆ. ಸೊ ಹೀಗೆ Intermittent Fasting ಅನೇಕ Health ಬೆನಿಫಿಟ್ಗಳನ್ನು ಕೊಡುತ್ತೆ ಅಂತ ತಜ್ಞರುಗಳು ಹೇಳಿದ್ದಾರೆ. ಹಾಗಂತ ಯಾರು ಬೇಕಾದರೂ Intermittent Fasting ಮಾಡ್ಬೋದಾ? ಅದ್ರ ಬಗ್ಗೆ ಮುಂದೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು Intermittent Fasting ಟೈಮ್ನಲ್ಲಿ okay, eating window, feeding window ಅಂತ ಹೇಳಿದ್ರಿ. ಈಟಿಂಗ್ ವಿಂಡೋದಲ್ಲಿ ಏನೆಲ್ಲ ತಿನ್ಬೋದು ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಾ ಇರ್ಬೋದು. ಸ್ನೇಹಿತರೆ, ತೀರಾ Diet ಮಾಡಬೇಕು ಅಂತ ಏನಿಲ್ಲ. ನೀವು Intermittent Fasting ಟೈಮ್ನಲ್ಲಿ ತೀರಾ ಆನ್ಲೈನಲ್ಲಿ ಬರುತ್ತಲ್ಲ, ಸೊಪ್ಪು ಮಾತ್ರ ತಿನ್ನಿ, ಒಂಚೂರು ಗೆಣಸಿನ ಪೀಸ್ ತಿನ್ನಿ, ಆಮೇಲೆ ಪ್ರೋಟೀನ್ ಎಷ್ಟು ತಿನ್ನಿ, ರೈಸ್ ಮುಟ್ಲೇಬೇಡಿ, ಕಾರ್ಬ್ಸ್ ತಿನ್ನಲೇಬೇಡಿ ನೀವು ಅಂತೆಲ್ಲ ಬರುತ್ತಲ್ಲ, ಹಾಗೆಲ್ಲ ಮಾಡಬೇಕು ಅಂತಿಲ್ಲ. ನಿಮ್ಮ ದಿನನಿತ್ಯದ ಆಹಾರ ಏನಿದೆ, ಮನೇಲಿ ನಾರ್ಮಲ್ ನೀವು ಚಿಕ್ಕ ವಯಸ್ಸಿಂದ ಏನು ಹೋಮ್ ಫುಡ್ ತಿಂತಾ ಬಂದಿದ್ದೀರಿ ಅದನ್ನೇ ತಿನ್ನಿ. ಅದಕ್ಕೆ ಏನು ಆ್ಯಡ್ ಮಾಡ್ಬೋದು ಅಂದರೆ ಸ್ವಲ್ಪ ಪ್ರೋಟೀನ್ ರಿಚ್ ಆಗಿರುವಂಥ ಫುಡ್ಡನ್ನು ಆ್ಯಡ್ ಮಾಡಿ. ಅದು ಪ್ರೋಟೀನ್ ಶೇಕ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಅಥವಾ ಬೇಳೆ ಕಾಳುಗಳ ಮೂಲಕ ನಾನು ಗಳಿಸ್ತೀನಿ ಅಂದರೆ ಅದಾಗಿರ್ಬೋದು, ಅಥವಾ ಪನ್ನೀರ್ ಆಗಿರ್ಬೋದು. ಇಂಥವುಗಳನ್ನು ಆ್ಯಡ್ ಮಾಡಿ, ಹಾಲನ್ನು ಆ್ಯಡ್ ಮಾಡಿ. ಸೊ ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡ್ಕೊಳ್ಳಿ Intermittent Fasting ಟೈಮ್ನಲ್ಲಿ ನೀವು ಈಟಿಂಗ್ ವಿಂಡೋದಲ್ಲಿ ನಾರ್ಮಲ್ ಫುಡ್ ಜೊತೆಗೆ ಜೊತೆಗೆ ಪೌಷ್ಟಿಕಾಂಶಯುಕ್ತ ಹಣ್ಣು ತರಕಾರಿಗಳನ್ನು ಕೂಡ ಆ್ಯಡ್ ಮಾಡಿ. ಅವಾಯ್ಡ್ ಶುಗರನ್ನು ಜಾಸ್ತಿ ತಿನ್ನೋದನ್ನು ಅವಾಯ್ಡ್ ಮಾಡಿ, ಡೀಪ್ ಫ್ರೈಡ್ ಐಟಮ್ಗಳನ್ನು ಅವಾಯ್ಡ್ ಮಾಡಿ. ಅಷ್ಟು ಮಾಡಿದ್ರೆ ಸಾಕಾಗತ್ತೆ. ಅದಾದಮೇಲೆ ಹೆಂಗೂ ನೀವು ಈಟಿಂಗ್ ವಿಂಡೋ ಮುಗಿದ ತಕ್ಷಣ Fasting ವಿಂಡೋ ಶುರುವಾಗುತ್ತೆ. ಅಲ್ಲಿ ನೀವು ಏನು ತಿನ್ನಲ್ಲ, ಕೇವಲ ನೀರು ಕುಡಿತೀರಿ. ತೀರಾ ಅಗತ್ಯ ಬಿದ್ದರೆ ಬ್ಲ್ಯಾಕ್ ಕಾಫಿ ಅಥವಾ ಬ್ಲ್ಯಾಕ್ ಟೀ ಕುಡಿತೀರಿ ಅಷ್ಟೇ. ಒಂದು ವಿಚಾರ ಮೈಂಡಲ್ಲಿ ಇಟ್ಕೊಳ್ಳಿ, ನೀವು ಪ್ರೋಟೀನ್ ಕಮ್ಮಿ ತಿಂತಾ ಇದ್ದೀರಿ, ಜಾಸ್ತಿ ಪ್ರೋಟೀನ್ ಸೇವನೆ ಇಲ್ಲ ಅಂದರೆ ಆ್ಯಡ್ ಮಾಡಿ ಅಂತ ಹೇಳಿದ್ವಲ್ಲ, ಅದು ಯಾಕೆ ಮುಖ್ಯ ಆಗುತ್ತೆ ಅಂತ ಹೇಳಿದ್ರೆ, ಒಳ್ಳೇದು ಯಾಕೆ ಅಂತ ಹೇಳಿದ್ರೆ, ಫ್ಯಾಟ್ ಜೊತೆಗೆ ಮಸಲ್ ಕೂಡ ಲಾಸ್ ಆಗೋದನ್ನು ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಪ್ರೋಟೀನ್ ಇಂಟೇಕ್ ಸಫಿಷಿಯೆಂಟ್ ಇದ್ದಾಗ.
ಪ್ರತಿಯೊಬ್ಬ ವ್ಯಕ್ತಿಗೆ ಆತನ ದೇಹದ ತೂಕಕ್ಕೆ, ಆತ 60 kg ಇದ್ದಾನೆ ಅಂತ ಹೇಳಿದ್ರೆ ಆತನಿಗೆ ಮಿನಿಮಮ್ 60 kg protein ದೇಹಕ್ಕೆ ಪ್ರತಿದಿನ ಬೇಕು ಅಂತ ತಜ್ಞರು ಹೇಳ್ತಾರೆ. ವರ್ಕೌಟ್ ಮಾಡ್ತಾ ಇದ್ದಾರೆ, ಹೆವಿ ಫಿಸಿಕಲ್ ಆ್ಯಕ್ಟಿವಿಟಿ ಇದೆ, ಜಿಮ್ಮಿಗೆಲ್ಲ ಹೋಗ್ತಾರೆ ಅಂತ ಹೇಳಿದ್ರೆ ಅದರ ಪ್ರಮಾಣ ಇನ್ನೊಂಚೂರು ಜಾಸ್ತಿನೇ ಬೇಕು. ಪ್ರತಿ kg body ವೇಟ್ಗೆ 1.5 ಗ್ರಾಮ್ ಆದರೂ ಪ್ರೋಟೀನ್ ಬೇಕು. ಅಂದರೆ 60 kg ಇರೋ ವ್ಯಕ್ತಿ 90 ಗ್ರಾಮ್ ಆದರೂ ಪ್ರತಿದಿನ ಪ್ರೋಟೀನ್ ಸೇವನೆ ಮಾಡಬೇಕು, ಹೈ ಇಂಟೆನ್ಸಿಟಿ ಆ್ಯಕ್ಟಿವಿಟೀಸ್ ಇದ್ದಾಗ, ಜಿಮ್ ಎಲ್ಲ ಇದ್ದಾಗ ಅಂತ ಕೂಡ ತಜ್ಞರು ಹೇಳ್ತಾರೆ. ಸೊ Intermittent Fasting ಟೈಮ್ನಲ್ಲಿ Fasting ವಿಂಡೋ ಎಲ್ಲ ಇರೋದ್ರಿಂದ, ಏನು ತಿಂದೇ ಇರೋದ್ರಿಂದ ಫ್ಯಾಟ್ ಜೊತೆಗೆ ಮಸಲ್ ಕೂಡ ಸ್ವಲ್ಪ ಲಾಸ್ ಆಗೋ ಸಾಧ್ಯತೆಗಳು ಇರ್ತವೆ. ಪ್ರೋಟೀನ್ ಕನ್ಸಂಪ್ಷನ್ ಚೆನ್ನಾಗಿದ್ರೆ ಅದನ್ನು ಬ್ಯಾಲೆನ್ಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. Intermittent Fasting ಸೇಫಾ? ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಒಬ್ಬರು ಒಂದೊಂದು ಕಾರಣಕ್ಕೆ Fasting ಮಾಡ್ತಾರೆ. ಕೆಲವರು ವೆಯ್ಟ್ ಕಮ್ಮಿ ಮಾಡೋಕೆ ಮಾಡಿದ್ರೆ, ಇನ್ನು ಕೆಲವರು Health ಇಶ್ಯೂಸಿಂದಾಗಿ ವೈದ್ಯರ ಸಲಹೆ ಮೇರೆಗೆ ಮಾಡ್ತಿರ್ತಾರೆ, ಇನ್ನು ಕೆಲವರು Health ಕಾನ್ಷಿಯಸ್ ಇರೋರು Intermittent Fasting ಮಾಡ್ತಿರ್ತಾರೆ. ತುಂಬ ಜನ ಇಂಟರ್ನೆಟ್ಟಲ್ಲಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ನಾವು ಎಲ್ಲರಿಗೂ, ಹೆಲ್ದಿ ಆಗಿರೋರಿಗೆ, ಹುಷಾರಿಲ್ದಿರೋರಿಗೆ, ಗ್ಯಾಸ್ಟ್ರಿಕ್ ಇರೋರಿಗೆ, ಡಯಾಬಿಟಿಸ್ ಇರೋರಿಗೆ ಎಲ್ರಿಗೂ ಮೊತ್ತ ಮೊದಲಿಗೆ ಹೇಳ್ಬಿಡ್ತೀವಿ ಕೇಳಿ, ವೈದ್ಯರ ಸಲಹೆ ತಗೊಂಡೇ ಮಾಡಿ. ತಜ್ಞರು, ಈ ವಿಚಾರದಲ್ಲಿ ತಜ್ಞರು ಯಾರಿದ್ದಾರೆ, ಡಯಟಿಷಿಯನ್ ಸಲಹೆ, ನಿಮ್ಮ ಡಾಕ್ಟರ್ ಸಲಹೆ ಪಡ್ಕೊಂಡು ಅವ್ರು ಹೇಳಿದ್ರೆ ಮಾತ್ರ ಮಾಡಿ. ಡಾಕ್ಟರ್ ನೀವು ಮಾಡಬೇಡಿ ಅಂತ ಹೇಳಿದ್ರೆ ನೀವು ಇಂಟರ್ನೆಟ್ಟಲ್ಲಿ ಯಾರು ಹೇಳಿದ್ರು ಕೂಡ ಕೇಳೋಕೆ ಹೋಗಬೇಡಿ. ನಿಮ್ಮ ಡಾಕ್ಟರ್ ಹೇಳಿದ್ದನ್ನು ಕೇಳಿ. ನಿಮ್ಮ ದೇಹದ ಬಗ್ಗೆ ನಿಮಗೆ ಮತ್ತು ನಿಮ್ಮ ಡಾಕ್ಟರ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ವೈದ್ಯರ ಸಲಹೆ ಪಡೆದೇ ಯಾವ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಓಕೆ, ನೀವು ಮಾಡ್ಬೋದು ಅನ್ನೋ ಗ್ರೀನ್ ಸಿಗ್ನಲ್ ನಿಮಗೆ ನಿಮ್ಮ ವೈದ್ಯರಿಂದ, ನಿಮ್ಮ ಡಯಟಿಷಿಯನ್ನಿಂದ ಸಿಕ್ಕಿದ್ರೆ, ನಿಮ್ಮ Health ಕಂಡೀಷನ್ ನೋಡಿಕೊಂಡು ಅವ್ರು ನಿಮಗೆ ಅನುಮತಿಯನ್ನು ಕೊಟ್ಟರೆ, ಆವಾಗಲೂ ಕೂಡ ನಿಮಗೆ ಚಾಲೆಂಜಸ್ ಎದುರಾಗ್ಬೋದು. ಹಸಿವು ಜಾಸ್ತಿ ಆಗ್ಬೋದು. ಈಟಿಂಗ್ ವಿಂಡೋ ಮುಗಿದು 4-5 ಗಂಟೆ ಕಳೆದ್ಮೇಲೆ ಮತ್ತೆ ಚುರ್ರು ಅಂತ ಹೊಟ್ಟೆ ಸುಡೋಕೆ ಶುರು ಆಗ್ಬೋದು ಹಸಿವಿಂದ. ಮೂಡ್ ಆಫ್ ಆಗೋದು, ಸಿಟ್ಟು ಬರೋದೆಲ್ಲ ಆಗ್ಬೋದು, ಕೆಲಸದ ಮೇಲೆ ಇಂಟ್ರೆಸ್ಟ್ ಬರದೇ ಇರ್ಬೋದು, ಟೈರ್ಡ್ನೆಸ್ ಫೀಲ್ ಆಗ್ಬೋದು. ಆದರೆ ಹೋಗ್ತಾ ಹೋಗ್ತಾ ಅಭ್ಯಾಸ ಮಾಡಿಸ್ತಾ ಮಾಡಿಸ್ತಾ ನಿಮ್ಮ ದೇಹ ಡೆಫಿನೆಟ್ಲಿ Fasting ಮತ್ತು ಈಟಿಂಗ್ ವಿಂಡೋಗಳಿಗೆ ಅಡ್ಜಸ್ಟ್ ಆಗುತ್ತೆ. Intermittent Fasting ಬ್ರಹ್ಮವಿದ್ಯೆ ಅಲ್ಲ, Intermittent Fasting ರಾಕೆಟ್ ಸೈನ್ಸ್ ಅಲ್ಲ, ಆಗದೇ ಇರೋ ವಿಚಾರ ಅಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಆಗುತ್ತೆ. ಈಗ Intermittent Fasting ಆಲ್ರೆಡಿ ಹೇಳಿದ್ವಿ ನಿಮಗೆ, ಮಾಡೋಕ್ಕಿಂತ ಮುಂಚೆ ಏನು ಮಾಡಬೇಕು, ಏನು ಕ್ರಮ ಕೈಗೊಳ್ಳಬೇಕು, ಯಾರ ಹತ್ರ ಕೇಳಬೇಕು ಅಂತ ಹೇಳಿದ್ವಿ. ಅದು ಬಿಟ್ಟು ಜನರಲ್ ಆಗಿ ಯಾರೆಲ್ಲ ಮಾಡಬಾರ್ದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಒಂದಷ್ಟು ಕ್ಲಿಯರ್ ಇನ್ಫಾರ್ಮೇಷನ್ ಇದೆ. ಈಗಷ್ಟೇ ಬೆಳೀತಿರೋ ಚಿಕ್ಕ ಮಕ್ಕಳು ಅವ್ರು ಮಾಡಬಾರ್ದು. ಮಕ್ಕಳು ಬೆಳೆಯುವಾಗ ಅವರಿಗೆ ಜಾಸ್ತಿ ಎನರ್ಜಿ ಸಪ್ಲೈ ಆಗಬೇಕು ಬಾಡಿಗೆ. ಸೊ 18 ವರ್ಷದ ಕೆಳಗಿನ ಮಕ್ಕಳು Fasting ಎಲ್ಲ ಮಾಡೋಕ್ಕೆ ಹೋಗಬಾರ್ದು, ಉಪವಾಸ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಅವರ ಗ್ರೋತ್ ಮೇಲೆ ಅಫೆಕ್ಟ್ ಆಗುತ್ತೆ, ಅವರ ದೇಹ ಬೆಳೀತಾ ಇರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗ್ತಿರುತ್ತೆ, ಇಡೀ ದೇಹ ಬೆಳೀತಾ ಇರುತ್ತೆ. ಅದು ಬಿಟ್ಟರೆ ಪ್ರೆಗ್ನೆಂಟ್ ಇರೋರು ಮತ್ತು ಎದೆ ಹಾಲು ಉಣಿಸೋ ಮಹಿಳೆಯರು ಅವರು Intermittent Fasting ಮಾಡಬಾರ್ದು. ಏನು ಇನ್ಸುಲಿನ್ ತೆಗೆದುಕೊಳ್ಳೋ ಡಯಾಬಿಟಿಸ್ 1 ಪೇಷಂಟ್ಗಳಿಗೆ ಹಾಗೂ ಇತರ ಸೀರಿಯಸ್ Health ಇಶ್ಯೂ ಇರೋರು Fasting ಮಾಡಬೇಡಿ, ನಿಮ್ಮ ವೈದ್ಯರನ್ನು ಕೇಳಿ. ಹಾಗೂ ಈಟಿಂಗ್ ಡಿಸಾರ್ಡರ್ ಇರೋರು, ಅಂದರೆ ಕೆಲವರಿಗೆ ಅತಿಯಾಗಿ ಹಸಿವಾಗುತ್ತೆ, ಪದೇ ಪದೇ ತಿಂತಾ ಇರಬೇಕಾಗತ್ತೆ, ಅಂಥವ್ರಿಗೂ ಕೂಡ Fasting ರೆಕಮೆಂಡ್ ಮಾಡಲ್ಲ ತಜ್ಞರು. ಈ ವಿಚಾರದಲ್ಲಿ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಇದನ್ನು ಟ್ರೈ ಮಾಡಬೇಕು ಅಂತ ಹೇಳಿ ನನಗೂ ಕೂಡ ಇಂಟರ್ನೆಟ್ನಲ್ಲೇ ಫಸ್ಟ್ ಟೈಮ್ ಇದ್ರ ಬಗ್ಗೆ ಮಾಹಿತಿ ಸಿಕ್ತು. ಆದರೂ ಕೂಡ ನಾನು ನನ್ನ ವೈದ್ಯರನ್ನು ಕೇಳಿ ನೋಡಿದೆ. ಡೈಲಿ ಮಾಡೋಕ್ಕೆ ಹೋಗಬೇಡಿ, ವಾರಕ್ಕೆ ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ ಅಂತ ಹೇಳಿದ್ರು. ನಾನು ವಾರಕ್ಕೆ ಒಂದು ಸಲ ಪ್ರತಿ ಭಾನುವಾರ ಭಾನುವಾರ 24 ಗಂಟೆಯ ಒಂದು ಫಾಸ್ಟಿಂಗನ್ನು, ಇಂಟರ್ಮಿಟೆಂಟ್ ಫಾಸ್ಟಿಂಗನ್ನು ಟ್ರೈ ಮಾಡಿದೆ. ಒಂದು 4 ವಾರ 6 ವಾರ ಆಗುವಷ್ಟರಲ್ಲಿ ನನಗೆ ಉಪವಾಸ ಇರೋದು ಬಹಳ ಕಷ್ಟ ಆಗಲಿಲ್ಲ. I felt good actually. ಆರಂಭದಲ್ಲಿ ಹಸುವಾಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಒಂದು ರೀತಿ ಕಾಮ್ನೆಸ್ ಬರುತ್ತೆ. ಪಾಸಿಟಿವ್ ಎಫೆಕ್ಟನ್ನು ನಾನು ಫೀಲ್ ಮಾಡ್ಕೊಂಡಿದ್ದೀನಿ. ಹೊಟ್ಟೆ ಶಾಂತವಾಗುತ್ತೆ, ದೇಹ ಒಂದು ರೀತಿ ಲವಲವಿಕೆಗೆ ಬರುತ್ತೆ. ಆದರೆ ಏನಾಯಿತು ಅಂದರೆ ಸ್ನೇಹಿತರೆ, ಫ್ಯಾಟ್ ಲಾಸ್ ಜೊತೆಗೇನೆ ಮಸಲ್ ಲಾಸ್ ಕೂಡ ಆಗೋಕೆ ಶುರುವಾಯಿತು. ಒಂದು 6 ವಾರಗಳ ಈ Intermittent Fasting ಟೈಮ್ನಲ್ಲಿ ಹತ್ತತ್ರ 1 kgಯಷ್ಟು ಮಸಲ್ಲೇ ಲಾಸ್ ಆಯಿತು. BMIಯನ್ನು ಚೆಕ್ ಮಾಡಿದಂಥ ಟೈಮ್ನಲ್ಲಿ ಅದು ಸಿಕ್ತು, ಟ್ರ್ಯಾಕ್ ಸಿಕ್ತು ನೀಟಾಗಿ. ಹಾಗಂತ ಪ್ರೋಟೀನ್ ಕನ್ಸಂಪ್ಷನ್ ಚೆನ್ನಾಗಿರಲಿಲ್ವಾ? ನಾನು ಅದಕ್ಕೋಸ್ಕರ ಮುನ್ನೆಚ್ಚರಿಕೆ ತಗೊಂಡು ಪ್ರೋಟೀನ್ ಕನ್ಸಂಪ್ಷನ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ. ಜೊತೆಗೆ ಎಕ್ಸಸೈಸ್ ಕೂಡ ಮಾಡ್ತಾ ಇದ್ದೆ. ಅದೆಲ್ಲ ಮಾಡಿದ ಹೊರತಾಗೂ ಕೂಡ ಫ್ಯಾಟ್ ಜೊತೆಗೆ ಮಸಲ್ ಲಾಸ್ ಕೂಡ ಆದ ಕಾರಣದಿಂದಾಗಿ ನಾನು ಅದನ್ನು ಮಾಡೋದನ್ನು ನಿಲ್ಲಿಸಿದೆ, ಅವಾಯ್ಡ್ ಮಾಡಿದೆ. ಕ್ಯಾಲೋರಿ ರಿಸ್ಟ್ರಿಕ್ಷನ್ ಡಯಟನ್ನೇ ನಾನು ಆಮೇಲೆ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ನನಗೆ ನನ್ನ ದೇಹಕ್ಕೆ ಇದೇ ಬೆಟರ್ ವರ್ಕ್ ಆಯಿತು. ಹಾಗಾಗಿ ಎಷ್ಟೇ ಟ್ರೆಂಡಿಂಗಲ್ಲಿರಲಿ, ಎಷ್ಟೇ ಜನ ಇದ್ರ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಹೇಳ್ತಿರಲಿ, ನಿಮ್ಮ ರಿಕ್ವೈರ್ಮೆಂಟ್, ನಿಮ್ಮ ದೇಹದ ರಿಕ್ವೈರ್ಮೆಂಟ್ ಎಲ್ಲವನ್ನ ನೋಡಿಕೊಂಡೇ ಫಾಲೋ ಮಾಡಬೇಕಾಗತ್ತೆ. ಬ್ಲೈಂಡ್ಲಿ ಯಾವುದನ್ನು ಕೂಡ ಫಾಲೋ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ವೈದ್ಯರ ಸಲಹೆಯನ್ನು ಪಡೀರಿ. ನೋಡಿ, ನಾನು ವೈದ್ಯರ ಹತ್ರ ಕೇಳಿದಕ್ಕೆ ಅವ್ರು ಹೇಳಿದ್ರು, ಡೈಲಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ, 16-8 ಅಂತೆಲ್ಲ ಮಾಡೋಕ್ಕೆ ಹೋಗಬೇಡಿ, ವಾರಕ್ಕೆ ಒಂದು ದಿವಸ ಮಾಡಿ ನೋಡಿ ಸಾಕು. ವೀಕ್ಲಿ ಕೂಡ ಮಾಡ್ತಾರೆ ಕೆಲವರು ಅದನ್ನು, ವಾರಕ್ಕೆ ಒಂದ್ಸಲಿ ಮಾಡಿ ನೋಡಿ ಸಾಕು, ಆಮೇಲೆ ನೋಡೋಣ ಅಂತ ಹೇಳಿದ್ರು. ಮಾಡಿ ನೋಡಿದಾಗ ನನಗೆ ಅಷ್ಟೊಂದು ಸೂಕ್ತ ಅಂತ ಅನಿಸ್ಲಿಲ್ಲ. ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡಲಿಲ್ಲ. ಹೀಗಾಗಿ ನೀವು ಕೂಡ ನಿಮ್ಮ ನಿಮ್ಮ ಕಂಡೀಷನ್ ನೋಡಿಕೊಂಡು, ನಿಮ್ಮ ರಿಕ್ವೈರ್ಮೆಂಟನ್ನು ನೋಡಿಕೊಂಡು, ನಿಮಗೆ ಏನು ಆಗಬೇಕು ಅದರಿಂದ ಅಂತ ನೋಡಿಕೊಂಡು, ನಿಮ್ಮ ವೈದ್ಯರ ಸಲಹೆ ಪಡೆದು ಮಾಡಿ, ಟ್ರೈ ಮಾಡಿ ನೋಡಿ, ಮತ್ತು ಅದನ್ನು ಮಾನಿಟರ್ ಮಾಡ್ತಾರೆ ರಿಸಲ್ಟ್ಸನ್ನು. ರಿಸಲ್ಟ್ಸ್ ಇಟ್ಕೊಂಡು ಮತ್ತೆ ಡಾಕ್ಟರ್ ಹತ್ರ ಹೋಗಿ ತೋರಿಸಿ, ಅವ್ರು ಹೇಳ್ತಾರೆ ಏನು ಮಾಡಬೇಕು ಮತ್ತೆ ಅಂತ ಹೇಳಿ ಅದರಂತೆ ಫಾಲೋ ಮಾಡಿ. ಸುಮ್ಮನೆ ನೀವೇ ರಿಸರ್ಚ್ ಮಾಡಿಕೊಂಡು ನಿಮ್ಮ ದೇಹವನ್ನು ಲ್ಯಾಬ್ ಮಾಡಿಕೊಂಡು ಹಾನಿ ಮಾಡ್ಕೋಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.